ನಮಸ್ಕಾರ ಸ್ನೇಹಿತರೆ, ನೀವು ಎಲ್ಲರೂ ಹಿಮಾಲಯದ ಎವರೆಸ್ಟ್ ಪರ್ವತ ಬಗ್ಗೆ ಕೇಳಿದ್ದೀರಾ. ಆದರೆ ಎವರೆಸ್ಟ್ಗಿಂತಲೂ ಗಂಭೀರ ರಹಸ್ಯಗಳಿಂದ ತುಂಬಿರುವ ಪರ್ವತ ಯಾವುದು ಗೊತ್ತಾ? ಅದೇ ಕೈಲಾಸ ಪರ್ವತ, ಮಹಾದೇವ ನಿವಾಸವೆಂದು ನಂಬಲ್ಪಡುವ ಪವಿತ್ರ ಸ್ಥಳ. ಟಿಬೆಟ್ ಪ್ರದೇಶದಲ್ಲಿ ಸಮುದ್ರ ಮಟ್ಟದಿಂದ 6638 ಮೀಟರ್ ಎತ್ತರದಲ್ಲಿರುವ ಕೈಲಾಸ ಪರ್ವತವನ್ನು ವಿಶೇಷ ನಾಲ್ಕು ಮಹಾನ್ ಧರ್ಮಗಳು ಪಾಲಿಸುತ್ತವೆ. ಹಿಂದೂ, ಬೌದ್ಧ, ಜೈನ ಮತ್ತು ಬೋನ್ ಧರ್ಮ ಪವಿತ್ರವೆಂದು ಕಾಣುತ್ತವೆ. ಹಿಂದೂ ಪುರಾಣಗಳ ಪ್ರಕಾರ ಇದು ಸ್ವತಃ ಮಹಾದೇವನ ನಿವಾಸ, ಪಾರ್ವತಿ ದೇವಿಯೊಂದಿಗೆ ಧ್ಯಾನಿಸುತ್ತಿರುವ ಸ್ಥಳ. ಆದರೆ ಈ ಪರ್ವತವನ್ನು ನಿಜಕ್ಕೂ ಯಾಕೆ ರಹಸ್ಯ ಎನ್ನುವರು? ಅದಕ್ಕೆ ಕಾರಣವೇನೆಂದರೆ ಇಂದಿನ ತಂತ್ರಜ್ಞಾನದಲ್ಲೂ ಸಹ ಯಾರಿಗೂ ಕೈಲಾಸ ಶಿಖರವನ್ನು ಹತ್ತಲು ಸಾಧ್ಯವಾಗಲಿಲ್ಲ. ಅನೇಕ ಪರ್ವತಾರೋಹಕರು ಪ್ರಯತ್ನಿಸಿ ವಿಫಲರಾಗಿದ್ದಾರೆ. ಕೆಲವರು ಆಕಸ್ಮಿಕವಾಗಿ ಸಾವನ್ನು ಕಂಡಿದ್ದಾರೆ. ಸ್ಥಳೀಯದಲ್ಲಿರುವವರು ಹೇಳುತ್ತಾರೆ, ಇದು ದೇವರ ನಿವಾಸ, ಮಾನವರು ಕಾಲಿಡುವ ಸ್ಥಳವಲ್ಲ ಎಂದು ಹೇಳುತ್ತಾರೆ. ಕೈಲಾಸ ಪರ್ವತವು ಒಂದು ಪರಿಪೂರ್ಣ ಪಿರಮಿಡ್ ಆಕಾರದಲ್ಲಿದೆ. ನಾಲ್ಕು ಬದಿಗಳು ಸಮಾನವಾಗಿದ್ದು ಪ್ರತಿಯೊಂದು ದಿಕ್ಕು ಸರಿಯಾಗಿ ಹೊಂದಿಕೊಂಡಿದೆ. ವಿಜ್ಞಾನಿಗಳು ಇದನ್ನು ಕೇವಲ ಪ್ರಕೃತಿಯ ಅಚ್ಚರಿ ಎಂದು ಹೇಳುತ್ತಾರೆ. ಆದರೆ ಭಕ್ತರು ಇದನ್ನು ದೇವರ ಸೃಷ್ಟಿ ಎಂದು ನಂಬುತ್ತಾರೆ. ಅನೇಕ ಯಾತ್ರಿಕರು ಹೇಳುತ್ತಾರೆ, ಕೈಲಾಸ ಪರ್ವತ ಸುತ್ತ ಪ್ರಕೃತಿಯ ಮಂತ್ರೋಚ್ಚಾರಣೆಗಳಿಂದ ಧ್ವನಿಗಳು ಕೇಳಿಸುತ್ತವೆ. ಕೆಲವರು ಅದನ್ನು ಓಂ ನಾದ ಎಂದು ನಂಬುತ್ತಾರೆ. ಕೈಲಾಸ ಪಕ್ಕದಲ್ಲೇ ಎರಡು ಅದ್ಭುತ ಸರೋವರಗಳಿವೆ. ಮಾನಸ ಸರೋವರ ಶಾಂತಿ ಮತ್ತು ಪವಿತ್ರತೆಗೆ ಪ್ರತೀಕ. ರಾಕ್ಷಸ ತಲ ಕತ್ತಲೆ ಮತ್ತು ಶಾಂತಿಗೆ ಪ್ರತೀಕ. ಒಂದರಲ್ಲಿ ನೀರು ಸದಾ ಶಾಂತಿಯಾಗಿರುತ್ತದೆ, ಇನ್ನೊಂದರಲ್ಲಿ ಅಲೆಗಳು ಸದಾ ಅಶಾಂತಿಯಾಗಿರುತ್ತವೆ. ಹಿಂದೂ ಧರ್ಮದಲ್ಲಿ ಕೈಲಾಸ ಎಂದರೆ ಶಿವನ ವಾಸಸ್ಥಳ. ಬೌದ್ಧ ಧರ್ಮದಲ್ಲಿ ಇದು ಬುದ್ಧ ಧರ್ಮಕ್ಷೇತ್ರ ಕೇಂದ್ರ. ಜೈನರು ಇಲ್ಲಿ ಅವರ ಮೊದಲ ತೀರ್ಥಂಕರ ರಿಷಭನಾಥ ಮೋಕ್ಷ ಪಡೆದ ಎನ್ನುತ್ತಾರೆ. ಬೋನ್ ಧರ್ಮದಲ್ಲಿ ಇದು ವಿಶ್ವದ ಕೇಂದ್ರ ಬಿಂದು. ವಿಜ್ಞಾನಿಗಳು ಕೈಲಾಸ ಪರ್ವತ ಬಗ್ಗೆ ಅನೇಕ ಸಂಶೋಧನೆ ಮಾಡುತ್ತಿದ್ದಾರೆ. ಆದರೆ ಚುಂಬಕೀಯ ಶಕ್ತಿ, ದಿಕ್ಕು ಸರಿಯಾಗಿ ಹೊಂದದಿರುವ ಆಕಾಶ ಹಾಗೂ ಗೂಢ ಶಬ್ದಗಳ ಹಿಂದೆ ಇನ್ನೂ ಉತ್ತರ ಕಂಡುಹಿಡಿಯುತ್ತಿದ್ದಾರೆ. ಆದರೆ ನಿಜವಾದ ಭಕ್ತಿ ಇರುವ ಇದು ದೇವರ ಸಾಕ್ಷಾತ್ಕಾರವಾಗಿಯೇ ಕಾಣುತ್ತದೆ. ಕೈಲಾಸ ಪರ್ವತವನ್ನು ಹತ್ತಲು ಪ್ರಯತ್ನಿಸಿದವರು ಹೇಳುತ್ತಾರೆ, ನಾನು ಕೈಲಾಸ ಪರ್ವತ ಸುತ್ತ ಪಾದಯಾತ್ರೆ ಮಾಡುತ್ತಿದ್ದಾಗ ಅಸಾಧಾರಣ ಶಕ್ತಿ ನನ್ನೊಳಗೆ ಹರಿದಂತಾಯಿತು. ಅಲ್ಲಿ ನಾನು ದೇವರ ಅನುಭವ ಪಡೆದೆ. ಸ್ನೇಹಿತರೆ, ಎವರೆಸ್ಟ್ ಪರ್ವತವನ್ನು ಹತ್ತಿದವರು ಅನೇಕರು. ಆದರೆ ಕೈಲಾಸ ಪರ್ವತ ಮಾನವನಿಗೆ ಹತ್ತಲಾಗದ ದೇವರು ಆಳುತ್ತಿರುವ ಪವಿತ್ರ ಶಿಖರ. ಇದು ನಿಜವಾಗಿಯೂ ರಹಸ್ಯವೋ ಅಥವಾ ದೇವರ ಅದ್ಭುತ ಲೀಲೆಯೋ? ಬೌದ್ಧ ಗ್ರಂಥಗಳಲ್ಲಿ ಕೈಲಾಸ ಮೇರು ಪರ್ವತ ಎಂದು ಕರೆಯುತ್ತಾರೆ. ಅವರು ಹೇಳುವಂತೆ ಇದು ವಿಶ್ವದ ಕೇಂದ್ರ, ಬ್ರಹ್ಮಾಂಡದ ಶಕ್ತಿ ಎಂದು ಹೇಳುತ್ತಾರೆ. ಅದಕ್ಕಾಗಿಯೇ ಸಾವಿರಾರು ವರ್ಷಗಳಿಂದ ಕೈಲಾಸ ಪರ್ವತ ಸುತ್ತ ಭಕ್ತಿಯ ನಾದಗಳು ಪ್ರತಿಧ್ವನಿಸುತ್ತವೆ. ವಿಜ್ಞಾನಿಗಳು ಕೈಲಾಸ ಪರ್ವತವನ್ನು ಅಧ್ಯಯನ ಮಾಡಲು ಪ್ರಯತ್ನಿಸಿದ್ದಾರೆ. ಆದರೆ ಅಲ್ಲಿ ಇರುವ ಹವಾಮಾನ, ಗಗನಚುಂಬಿ ಎತ್ತರ, ಚುಂಬಕೀಯ ಶಕ್ತಿಗಳು ಎಲ್ಲವೂ ಅವರಿಗೆ ಅಡ್ಡಿ ತರುತ್ತವೆ. ಹೀಗಾಗಿ ಇಂದಿಗೂ ಕೈಲಾಸ ಪರ್ವತ ಒಳಗಿರುವುದು ಏನು ಯಾರಿಗೂ ಗೊತ್ತಿಲ್ಲ. ಕೈಲಾಸ ಮಾನಸ ಯಾತ್ರೆ ಸುಲಭದ ಕೆಲಸವಲ್ಲ. ಎತ್ತರ, ಆಮ್ಲಜನಕ ಕೊರತೆ, ತೀವ್ರ ಚಳಿ ಇವು ಯಾತ್ರಿಕರ ಶಕ್ತಿ ಪರೀಕ್ಷಿಸುತ್ತವೆ. ಆದರೂ ಸಹ ಸಾವಿರಾರು ಭಕ್ತರು ತಮ್ಮ ಜೀವವನ್ನು ಪಣಕ್ಕಿಟ್ಟು ಶಿವನ ದರ್ಶನ ಪಡೆಯಲು ಹೊರಡುತ್ತಾರೆ. ಅವರಿಗೆ ಅದು ದೇವನ ಯಾತ್ರೆಯಲ್ಲ, ಆತ್ಮದ ಯಾತ್ರೆ.
ಕೈಲಾಸ ಪರ್ವತವನ್ನು ವಿಶ್ವದ ನೀರಿನ ತಾಯಿ ಎಂದು ಕರೆಯುತ್ತಾರೆ. ಯಾಕೆಂದರೆ ಜಗತ್ತಿನ ನಾಲ್ಕು ಮಹಾನ್ ನದಿಗಳು ಗಂಗಾ, ಬ್ರಹ್ಮಪುತ್ರ, ಸಿಂಧೂ, ಸಟ್ಲೆಜ್ ಕೈಲಾಸದ ಪರ್ವತದಿಂದಲೇ ಉಗಮವಾಗುತ್ತವೆ. ಈ ನದಿಗಳು ಕೇವಲ ಜಲದ ಮೂಲವಲ್ಲ, ಕೋಟಿ ಜನರ ಬದುಕಿನ ಮೂಲ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.